ಭತ್ತದ ಗದ್ದೆಯಿಂದ ಧಾನ್ಯಲಕ್ಷ್ಮಿ ತಂದು ಮನೆ ತುಂಬಿಸಿಕೊಳ್ಳುವ ಪುತ್ತರಿ ಸಂಭ್ರಮಕ್ಕೆ ಕಾಫಿನಾಡು ಕೊಡಗು ಸಜ್ಜಾಗಿದೆ. ಕಕ್ಕಬ್ಬೆಯ ಪಾಡಿ ಶ್ರೀ ಇಗ್ಗುತಪ್ಪ ದೇವಾಲಯದಲ್ಲಿ ದಿನ ಮತ್ತು ಸಮಯ ನಿಗದಿ ಮಾಡಲಾಗಿದ್ದು, ಡಿಸೆಂಬರ್ ಹದಿನಾಲ್ಕರಂದು ಪುತ್ತರಿ ನಡೆಯಲಿದೆ. ಡಿಸೆಂಬರ್ ಹದಿಮೂರರಂದು ಕರ್ಕಾಟಕ ಲಗ್ನ ರೋಹಿಣಿ ನಕ್ಷತ್ರದಲ್ಲಿ ಶ್ರೀ ಇಗ್ಗುತಪ್ಪ ದೇವರ ಬಿರ್ಚಾರ್ ಕಲಾಡ್ಚ ಹಬ್ಬ ನಡೆಯಲಿದ್ದು, ಡಿಸೆಂಬರ್ ಹದಿನಾಲ್ಕರ ಶನಿವಾರ ರೋಹಿಣಿ ನಕ್ಷತ್ರದಲ್ಲಿ ಪುತ್ತರಿ ಹಬ್ಬ ನಡೆಯಲಿದೆ. ಇಗ್ಗುತಪ್ಪ ದೇವಾಲಯದಲ್ಲಿ ರಾತ್ರಿ ಏಳು ಮೂವತ್ತಕ್ಕೆ ನೆರೆ ಕಟ್ಟುವುದು, ಎಂಟು ಮೂವತ್ತಕ್ಕೆ ಕದಿರು ತೆಗೆಯುವುದು, ಒಂಬತ್ತು ಮೂವತ್ತಕ್ಕೆ ಊಟೋಪಚಾರ. ಅದರಂತೆ ನಾಡಿನಾದ್ಯಂತ ಏಳು ಐವತ್ತಕ್ಕೆ ನೆರೆ ಕಟ್ಟುವುದು, ಎಂಟು ಐವತ್ತಕ್ಕೆ ಕದಿರು ತೆಗೆಯುವುದು, ಒಂಬತ್ತು ಐವತ್ತಕ್ಕೆ ಭೋಜನಕ್ಕೆ ಸಮಯ ನಿಗದಿಪಡಿಸಲಾಗಿದೆ. ಜಿಲ್ಲೆಯಾದ್ಯಂತ ಪುತ್ತರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಪುತ್ತರಿ ಎಂದರೆ ಹೊಸ ಅಕ್ಕಿ ಎಂದರ್ಥ. ವ್ಯವಸಾಯವನ್ನೇ ನಂಬಿಕೊಂಡು ಬದುಕು ಸಾಗಿಸುತ್ತಿರುವ ಬಹುತೇಕ ರೈತರು ಶಾಸ್ತ್ರೋಕ್ತವಾಗಿ ಪೈರನ್ನು ಕೊಯ್ದು ತರುವುದೇ ಪುತ್ತರಿ ಹಬ್ಬದ ವೈಶಿಷ್ಟ್ಯ. ಹಬ್ಬದ ವಿಶೇಷವಾಗಿ ಹೊಸ ಅಕ್ಕಿ ಪಾಯಸ, ತಂಬಿಟ್ಟು, ವಿವಿಧ ತಿಂಡಿ ತಿನಿಸುಗಳನ್ನು ತಯಾರಿಸಿ ಕುಟುಂಬಸ್ಥರ ಜೊತೆಗೂಡಿ ಸೇವಿಸಿ ಸಂಭ್ರಮಿಸುತ್ತಾರೆ.
Okay, done, done, done.